ನೋಡ್ರಣ್ಣ ಗೌಡ್ರ, ನಮ್ಮ ಕಡೆ ಮಳೆ ಬಿದ್ದೈತಿ. ಕುರುಗಳು ನಾಟ ಗಟ್ಟಿಗೆ ಹೊಂಡಿದವ್ರಿ, ಎಲ್ಲ ರಾಡಿ ಐತಿ. ಮಳೆ ಭಾಳ ಬಿದ್ದೈತಿ ರೀ. ಮಳೆ ಬಿದ್ದೈತಿ ನೋಡ್ರಿ ನಮ್ಮ ಕಡೆಗೆ. ಕಾಣ್ತಾವ ನೋಡ್ರಿ ನಿಮ್ಮ ಕುರುಗಳು ಬರೋವಲ್ಲ. ನೋಡ್ರಿ ನಮ್ಮ ನಾಯಿ ಕೂದಲು ನಾಯಿ ರೀ ಅದ. ಮಳೆ ಬಿದ್ದದ ಬರ್ತಕ ಥಂಡ್ಯಾಗ ಮೈ ಆರ್ವತ್ರಿ. ಯಾವ ಪರಿ ಮುದ್ದೆ ನಿಂತೈತಿ ನೋಡ್ರಿ. ಮತ್ತು ಅದು ನಮ್ಮ ದೊಡ್ಡ ನಾಯಿ ಅದನ್ನ ಕಡೆ ಐತ್ರಿ. ಮತ್ತು ಇದೈತಿ ನೋಡ್ರಿ ಈ ನಾಯಿ ನಾಯಿ ಹೆಣ್ಣ ಐತ್ರಿ ಅದು. ಮೊದಲ ನಾಯಿ ರೀ, ಸಣ್ಣ ಕುನಿದ ತಂದೇನ್ರಿ ಅದನ್ನು. ನೋಡ್ರಣ್ಣ ಕೊಡ್ರಿ, ಕಂಬ ಐತ್ಲ ಲೈಟಿಂಗ್ ಕಂಬ, ಇದು ಎಷ್ಟು ಫೂಟ್ ಐತಿ ನೋಡೋದು ನೀವು ಕಮೆಂಟ್ ಮಾಡಿರಿ. ಹೊಳಿ ಐತಿ ಇಲ್ಲಿ, ಹೊಳಿಯರ್ನ ಆ ಕಡೆ ಒಂದು ದೊಡ್ಡ ಕಂಬ ಐತ್ರಿ, ಈ ಕಡೆ ಒಂದು ಐತ್ರಿ ದೊಡ್ಡ ಕಂಬ. ಲೈಟಿಂಗ್ ಈ ಕಡೆ ಎಳ್ಕೊಂಬಂದಾರ್ರಿ ಅದನ್ನು. ಅದು ಎಷ್ಟು ಫೂಟ್ ಐತಿ ಅನ್ನೋದು ನಿಮ್ಗೆ ಕಮೆಂಟ್ ಮಾಡ್ಕೋತಾರೆ, ನಮ್ಗೆ ಕಮೆಂಟ್ ತಿಳಿಸ್ರಿ. ಎಷ್ಟು ಹೈಟ್ ಐತಿ ನೋಡ್ರಿ, ಈಗ ತೋರಿಸ್ತೀನಿ ನೋಡ್ರಿ, ವಿಡಿಯೋದಾಗ ತೋರಿಸ್ತೇನೆ ಎಲ್ಲ ಪೂರ್ತಿ. ಅದು ಎಷ್ಟು ಫೂಟ ಅಂತ ಎಷ್ಟು ಐತಿ ನೋಡ್ರಿ, ಎಷ್ಟು ಫೂಟ್ ಐತಿ ಅನ್ನೋದು ನಿಮ್ಗೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸ್ರಿ. ನೋಡ್ರಿ ನಮ್ಮ ದೊಡ್ಡ ಮರುಗಳು ಓಡಿ ಬಂದು ಗಟ್ಟು ಬಿಟ್ಟು ದೂರ ಬಂದರು ಓಡಿ. ಮಳೆ ಬಿದ್ದ ಕಾರಣಕ್ಕೆ ಗಟ್ಟು ಕಡೆ ಕುರುಗಳು ಬರೋಣ ದೊಡ್ಡ ಮರುಗಳು ಯಾವ ಪರಿ ಓಡಿ ಬಂದು ನೋಡ್ರಿ. ಮರಿ ಎಲ್ಲ ಅಷ್ಟು ಬಂದು ಕೂಡಿಬಿಟ್ರು ಮರುಗಳು. ನಾಯಿ ಒಂದು ಕುರು ಹುಷಾಡ ಐತ್ರಿ ಹಂಗಾದ್ರಾಗ. ಅದು ಕುರುಗಳ ಮುಂದೆ ಎಳಮರ್ಕರು ಹೋಗೋಣ ಗಟ್ಟಿಗೆ ಆ ಪರಿ ಓಡ್ಸಾಡ ಐತ್ರಿ ನಾಯಿಗಳು. ಏನು ಮಾಡಿದ್ರು ಮಳೆಗೈತಿ, ಗದ್ದೆ ಹಸಿರು ಮಳೆಗೆ ಹುಟ್ಟಾಯ್ತ್ರಿ. ಕುರುಗಳು ನೋಡ್ತಿ ದೇವ್ರಾಗಲ್ರಿ. ಇದು ನಮ್ಮ ಆಡ್ಮರಿ ನೋಡ್ರಿ ಯಾವ ರೀತಿ ಕುಡಿಯೈತಿ ಅದು ಆಡ. ಮುಂದೆ ಮುಂದೆ ಹೋದ್ರೆ ಆಡ್ ಕುಡ್ಸಂಗಲ್ ಬಾ ಅಂತೇಳಿ ಯಾವ ರೀತಿ ಹಿಂದೆ ಕುಡಿಯೈತಿ ನೋಡ್ರಿ. ಹತ್ತಿ ಅದ, ಹತ್ತಿ ಕುಡ್ದು ಹಿಂದೆ ಬಿಡಿದ್ರಿ ಅದ. ಅದ್ರದ್ದೇ ಮರಿ ಅದ, ಆಡ್ ಕುಡ್ಸಂಗಿಲ್ಲ ರೀ ಅದ. ಕುಡ್ಸ್ಲಾರ ಕಿಚ್ಚಿಗೆ ಯಾವ ಪರಿ ಹಿಂದೈತಿ, ಯಾವ ರೀತಿ ಕುಡಿಯೈತಿ ನೋಡ್ರಿ ಆಡದ ಆಡ್ಮರಿ. ಆಡ್ ಗಪ್ಪಂಡಿದ್ರಿ ಮಲ್ಕರ್ಸ್ಕೊತದ ಒಂದ ಕುಡಿಯೈತಿ ಹೇಳಿ ಕರ್ಸಿಂದ ಹಿಂದೆ ಯಾವ ರೀತಿ ಕುಡಿಯೈತಿ ನೋಡ್ರಿ ಅದು ಆಡ್ಮರಿ. ಚು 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 ಶ್ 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 ಚು ಚು ಶ್ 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 ಚು.